ಮೂರು ಬಂದಿದೆ. Okay, Ace of Cups. Okay, ನಿಮಗೆ ಏಸ್ ಆಫ್ ಕಪ್ಸ್ ಅಂದ್ರೆ ನಾನು ಹೇಳೋದೇ ಬೇಡ, ವೆರಿ ವೆರಿ ಬ್ಯೂಟಿಫುಲ್ ಕಾರ್ಡ್ ಅಂತಾನೆ ಹೇಳ್ಬೋದು. ಸೊ ಒಂದು ನ್ಯೂ ಬಿಗಿನಿಂಗ್ ಬಗ್ಗೆ ಯೂಶಲಿ ಹೇಳುತ್ತೆ. ಬಟ್ ನಿಮ್ ಜೊತೆ ಏನ್ ಫೀಲ್ ಆಗ್ತಾ ಇದೆ ನನ್ಗೆ ಅಂದ್ರೆ, ಮೇ ಬಿ ನಿಮ್ ಜೊತೆ ಕನೆಕ್ಟ್ ಆದಾಗ ನಿಮ್ನ ಇಷ್ಟೊಂದು ಇಷ್ಟ ಪಡ್ತಾರಾ ಅನ್ನೋದು ಅವ್ರಿಗೆ ಕ್ಲಾರಿಟಿನೇ ಗೊತ್ತಿರ್ಲಿಲ್ಲ, ಇಷ್ಟೊಂದು ಹಚ್ಕೊಬಿಟ್ಟಿದಾರಾ ಅಂತ ಅವ್ರಿಗೇನೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ಅವರಿಗೆ ರಿಯಲೈಸೇಷನ್ ಆಗ್ತಾ ಇರೋದು, ಇವಾಗ ಅವ್ರಿಗೆ ಫೀಲ್ ಆಗ್ತಾ ಇರೋದು, ನಾನು ಸಿನ್ಸಿಯರ್ ಆಗಿ ಇವ್ರನ್ನ ಇಷ್ಟಪಡ್ತಾ ಇದ್ದೆ, ಬೈ ಹಾರ್ಟ್ ನಾನು ಇಷ್ಟಪಡ್ತಾ ಇದ್ದೆ, ನನ್ನ ಸೋಲ್ ಅವ್ರನ್ನ ಇಷ್ಟಪಡ್ತಾ ಇತ್ತು, ಈ ತರ ಫೀಲ್ ಅವ್ರಿಗೆ ಇವಾಗ ಆಗ್ತಾ ಇರೋದನ್ನ ನೋಡ್ತಾ ಇದೀನಿ. ಅಂದ್ರೆ ನಿಮ್ ಜೊತೆ ಕನೆಕ್ಷನ್ ಒಂದು ಗ್ರೋ ಮಾಡ್ಬೇಕಂದ್ರೆ ಅದಕ್ಕೆ ಎಫರ್ಟ್ ಹಾಕ್ಬೇಕು ಅಂತ ಇರ್ಲಿಲ್ಲ, ನ್ಯಾಚುರಲ್ ಆಗಿ ಅವ್ರ ಎಫರ್ಟ್ ಹಾಕ್ತಾ ಇದ್ರು. ಯಾರೋ ಒಂದು ಪುಷ್ ಮಾಡ್ಬೇಕು, ಯಾರೋ ಬಂದು ಒಂದಷ್ಟು ರೂಲ್ಸ್ ಕೊಡ್ಬೇಕು, ಯಾರೋ ಬಂದು ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಬರ್ಕೊಡ್ಬೇಕು, ಆಮೇಲೆ ನಾನು ತಗೊಂಡ್ ಹೋಗೋಣ, ಆ ತರ ಇರ್ಲಿಲ್ಲ ಅವ್ರಿಗೆ. ನಿಮ್ ಜೊತೆ ಇರ್ಬೇಕಾದ್ರೆ ಒಂದು ಫ್ರೀ ಫ್ಲೋ ಇತ್ತು, ಲೈಕ್ ಆಟೋಮೆಟಿಕ್ ಆಗಿ ಒಂಥರ ಮ್ಯಾಗ್ನೆಟ್ ತರ ಆಟೋಮೆಟಿಕ್ ಆಗಿ ಕನೆಕ್ಟ್ ಆಗ್ತಾ ಇದ್ರಿ ನೀವು. ಆ ಯಾರೋ ಬಂದು ಪುಷ್ ಮಾಡ್ಬಿಟ್ಟು ಕನೆಕ್ಟ್ ಮಾಡಿಸ್ಬೇಕು, ಅಷ್ಟೊಂದು ಫೋರ್ಸ್ಫುಲಿ ಇರ್ಲಿಲ್ಲ. ಎಫರ್ಟ್ ಹಾಕ್ಬೇಕು ಅಂತ ಎಫರ್ಟ್ ಲೆಸ್ ಆಗಿ ಅದು ಏನೋ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ನಿಮ್ಮಿಬ್ರು ಮಧ್ಯೆ, ಒಂದು ಬಾಂಡಿಂಗ್ ಇತ್ತು, ಒಂದಷ್ಟು ಮೆಮೊರೀಸ್ ನ ಕ್ರಿಯೇಟ್ ಮಾಡಿದೀರಾ ಕೂಡ. ಬಟ್ ಇವಾಗ ಥರ್ಡ್ ಪರ್ಸನ್ ಜೊತೆ it is just like slow move ಆಗ್ತಾ ಇದೆ, ಬಟ್ ಒಂದು ಸ್ಟ್ರಕ್ಚರ್ ನ ಫಾಲೋ ಮಾಡ್ತಾ ಇದ್ದಾರೆ. ಹಂಗೆ ಇರ್ಬೇಕು, ನನ್ನ ಟೈಮಿಗೆ ಸರಿಯಾಗಿ ಮಾತಾಡ್ಬೇಕು, ನಾನು ಹಿಂಗೆ ಮಾತಾಡ್ಬೇಕು, ಈ ಒಂದು ನನಗೆ ಆ ಮೂಮೆಂಟ್ ಅಲ್ಲಿ ಆತರ ಫೀಲ್ ಆದ್ರು ಅದು ನಾನು ಹೇಳ್ಕೊಂಬಾರ್ದು, ನನ್ನ ಪ್ಯಾಷನ್ ಬಗ್ಗೆ ಅದನ್ನೆಲ್ಲ ಹೇಳ್ಕೊಬಾರ್ದು, ಟೈಮ್ ಹೋಗ್ತಾ ಹೋಗ್ತಾ ಹೇಳ್ಬೇಕು. ಸೊ ಈ ತರ ಲೈಕ್ ಸ್ಟ್ರಕ್ಚರ್ ನ ಫಾಲೋ ಮಾಡ್ತಾ ಇದ್ದಾರೆ ಆ ಥರ್ಡ್ ಪರ್ಸನ್ ಜೊತೆ. ಬಟ್ ನಿಮ್ ಜೊತೆ it looks like sincere love, something pure, intense ಅಂತಾನೆ ಹೇಳ್ಬೋದು. Not like rules ನ ಫಾಲೋ ಮಾಡೋ ತರ ಅಲ್ಲ. ಡೆಫಿನೆಟ್ಲಿ ಇವಾಗ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ, like there was something special ನಿಮ್ಮಿಬ್ರು ಮಧ್ಯದಲ್ಲಿ, something deep, something intense, something raw, ಆ ಥರ ಒಂದು ಬಾಂಡಿಂಗ್ ಇತ್ತು. ಮೇ ಬಿ ಅವರಿಗೆ ಮುಂಚೆ ಅದು ರಿಯಲೈಸೇಷನ್ ಆಗಿಲ್ಲ, ಬಟ್ ಇವಾಗ ಅದು ರಿಯಲೈಸೇಷನ್ ಆಗಿದೆ. Let's see ನಿಮ್ ಬಗ್ಗೆ ಏನಾದ್ರು ಆಕ್ಷನ್ಸ್ ತಗೊಂತಾರ, let's clarify ಮಾಡೋಣ ಅದ್ರ ಬಗ್ಗೆ. ಏನಾದ್ರು ಆಕ್ಷನ್ ತಗೊಂತಾರ ಈ ಒಂದು ರಿಲೇಶನ್ಶಿಪ್ ಬಗ್ಗೆ. There is Queen of Wands reversal ಆಗಿ ಬಂದಿದೆ. ಅಟ್ರಾಕ್ಷನ್ ಆಗಿದೆ, ಅಟೆನ್ಷನ್ ನಿಮ್ಮ ಮೇಲೆ ಇದೆ, ಬಟ್ the thing is ಅವರಿಗೆ ಭಯ ಇದೆ, ರಿಜೆಕ್ಟ್ ಮಾಡ್ಬಿಡ್ತೀರೇನೋ ನೀವು ಅನ್ನೋ ಭಯ ಇದೆ, ಸ್ವಲ್ಪ ಇನ್ಸೆಕ್ಯೂರಿಟಿ ಇದೆ, ಹೆಂಗ್ ನಾನು ಅಪ್ರೋಚ್ ಮಾಡ್ಲಿ, ಇವಾಗ ನಾವು ಜೀವನದಲ್ಲಿ ಇಷ್ಟೆಲ್ಲ ಮೂವ್ ಆಗಿದ್ದೀ ಇದೀವಿ, ಇವಾಗ ಅಪ್ರೋಚ್ ಮಾಡೋದು ರೈಟ್ ಆಪ್ಷನ್ನ, ರಿಜೆಕ್ಟ್ ಮಾಡ್ಬಿಟ್ರೆ ನಾನು ಅದನ್ನ ಹೆಂಗ್ ತಗೊಂಡ್.